Audio Jungle.
ಇಂದಿನ ಕಾರ್ಯಕ್ರಮ ಇವತ್ತು ನಿಮ್ಮೆಲ್ಲರಿಗಾಗಿ ಸ್ವತಃ ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಇವತ್ತು ಕರ್ನಾಟಕದ ಬಡವರ ಏಳಿಗೆಗೆ ತನು ಮನ ಧನ ಎಲ್ಲವನ್ನೂ ಮುಡಿಪಾಗಿಟ್ಟು ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯನವರೇ, ಹಾಗೂ ನಮ್ಮ ಪಕ್ಷದ ಜವಾಬ್ದಾರಿಯನ್ನು ತೆಗೆದುಕೊಂಡು ಸರ್ಕಾರದಲ್ಲೂ ಕೂಡ ನಮ್ಮೆಲ್ಲರಿಗೂ ಬೆನ್ನೆಲುಬಾಗಿ ನಿಂತು ನಮ್ಮೆಲ್ಲರನ್ನ ಮುಂದೆ ನಡೆಸ್ತಾ ಇರ್ತಕ್ಕಂಥ ಮಾನ್ಯ ಉಪಮುಖ್ಯಮಂತ್ರಿಗಳು ಮಾನ್ಯ DK Shivakumar ರವರೇ, ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸ್ಥಳೀಯ ಶಾಸಕರು ಸ್ನೇಹಿತರು ಶ್ರೀಯುತ ಶರತ್ ಬಚ್ಚೇಗೌಡ್ರವರೇ, ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಮುನಿಯಪ್ಪನವರು ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮಂತ್ರಿಗಳು, ಅಧಿಕಾರಿಗಳು, ಗಣ್ಯರು, ಆಗಮಿಸಿರ್ತಕ್ಕಂಥ ಹೊಸಕೋಟೆ ಕ್ಷೇತ್ರದ ಎಲ್ಲ ಸಾರ್ವಜನಿಕ ಬಂಧುಗಳೇ, ಸುದ್ದಿ ಮಾಧ್ಯಮದ ಸ್ನೇಹಿತರೆ, ಇವತ್ತು ಇದೇ ವೇದಿಕೆಯಲ್ಲಿ ಹಿಂದೆ ಸಿದ್ದರಾಮಯ್ಯನವರು ಬಂದು ಅನೇಕ ಕಾರ್ಯಕ್ರಮಗಳನ್ನ ಹೊಸಕೋಟೆ ಭಾಗದಲ್ಲಿ ಮಾಡಿಕೊಟ್ಟಿದ್ದಾರೆ. ಈ ಹಿಂದೆ ಅವರ ಅವಧಿಯಲ್ಲೇ ನಾವು KC valley ಯೋಜನೆಯನ್ನ ಚಾಲನೆ ಮಾಡಿ ಕೋಲಾರಕ್ಕೆ KC ವ್ಯಾಲಿಯಿಂದ ನೀರನ್ನ ಕೊಡೋದ್ರ ಭಾಗವಾಗಿ ಆ ನಂತರ ಮಾನ್ಯ ಸಿದ್ದರಾಮಯ್ಯನವರೇ ಅದರಲ್ಲಿ ಇನ್ನೊಂದು ಸೇರಿಸಿ ಹೊಸಕೋಟೆಯಲ್ಲೂ ಕೂಡ ಆ ನೀರನ್ನ ಕೊಡಬೇಕು ಅಂತೇಳಿ ಇವತ್ತು ಮುಗುಬಾಳ ತಾವರೆಕೆರೆ ಭಾಗದಲ್ಲಿ ಸುಮಾರು ಕೆರೆಗಳು ತುಂಬಿ ಆ ನೀರು ಹೊಸಕೋಟೆ ಕೆರೆಗೂ ಸ್ವಲ್ಪ ಬರ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ಮಾಡಿಕೊಟ್ಟಂತವರು ಹಿಂದೆ ಸಿದ್ದರಾಮಯ್ಯನವರೇ, ಅವರ ಸರ್ಕಾರ ಇದ್ದಾಗ, ಅವರು ಮುಖ್ಯಮಂತ್ರಿಗಳಾಗಿದ್ದಾಗ. ಇವತ್ತು ನಾವು ಕಸ್ಬಾ ಹೋಬಳಿ, ಅನುಗಂಡಳ್ಳಿ ಹೋಬಳಿ, ಜಡಿಗೇನಹಳ್ಳಿ ಹೋಬಳಿಯಲ್ಲಿ ಸುಮಾರು 38 ಕೆರೆಗಳಿಗೆ ಬೆಂಗಳೂರಿಂದ ಸಂಸ್ಕರಣೆ ಮಾಡಿರೋ ತ್ಯಾಜ್ಯ ನೀರನ್ನ ತುಂಬಿಸುವಂತ ಕಾರ್ಯಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವತ್ತು ಇದೇ ಸ್ಟೇಜಲ್ಲಿ ಬಟನ್ ಒತ್ತಿ ಆ ಕೆರೆಗಳಿಗೆ ಈಗ ನೀರು ಹರಿತಾ ಇದೆ. ಇದು ಸುಮಾರು 150 ಕೋಟಿ ರೂಪಾಯಿನ ಯೋಜನೆ. ಕೇವಲ ಹೊಸಕೋಟೆ ತಾಲೂಕಿನ 38 ಕೆರೆಗಳಿಗೆ ನೀರು ತುಂಬಿಸುವಂತ ಯೋಜನೆ. ಇದಕ್ಕೆ ಮಂಜೂರಾತಿ ಕೊಟ್ಟಿದ್ದು ಕೂಡ ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ, ಆವತ್ತು ನಾನು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದೆ. ಆವತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಂಡು ಇದೆಲ್ಲ ಬಹಳ ಬಯಲು ಸೀಮೆ ಪ್ರದೇಶ, ಒಣ ಪ್ರದೇಶ ಇದೆ, ಭೂಮಿಯಲ್ಲಿ ನೀರು ಪಾತಾಳಕ್ಕೆ ಹೋಗಿದೆ, ಬೆಂಗಳೂರಿನ ತ್ಯಾಜ್ಯ ನೀರನ್ನಾದ್ರೂ ನಮ್ಗೆ ಕಾವೇರಿ ಕೊಡ್ತೀರೋ ಇಲ್ಲವೋ, ಎತ್ತಿನ ಹೊಳೆ ನಾವು ಕನ್ವರ್ಸ್ತಾ ಇದ್ದೇವೆ, ಇನ್ನೂ ಬರಲಿಲ್ಲ, ಆದ್ರೆ ಕನಿಷ್ಠ ಬೆಂಗಳೂರಿನ ತ್ಯಾಜ್ಯ ನೀರನ್ನಾದ್ರೂ ಸಂಸ್ಕರಣೆ ಮಾಡಿ ನಮ್ಮ ಕೆರೆಗಳಿಗೆ ತುಂಬಿಸ್ಬೇಕು ಅಂತ ಹೇಳಿದಾಗ ಮುಖ್ಯಮಂತ್ರಿಗಳು ಆವತ್ತು ತಕ್ಷಣ 2017-18ರಲ್ಲಿ ಒಪ್ಪಿಗೆಯನ್ನ ಕೊಟ್ಟು ಆ ನಂತರ ಗುದ್ಲಿ ಪೂಜೆ ಆದ್ರೂ ಇವತ್ತು ಕಾಕತಾಳೀಯ ನ್ಯಾಯದಂತೆ ಯಾರು ಅದಕ್ಕೆ ಅನುಮೋದನೆ ಕೊಟ್ಟರೋ ಅವರೇ ಬಂದು ಇವತ್ತು ನೀರನ್ನ ಹರಿಸೋದರ ಮುಖಾಂತರ ಉದ್ಘಾಟನೆಯನ್ನ ಮಾಡಿದ್ದಾರೆ. ಈಗ ಒಂದು ಕಡೆ ಈ ಸೂಲಿಬೆಲೆ ಹೊಸಕೋಟೆ ಕೆರೆ ಸೂಲಿಬೆಲೆವರೆಗೂ ಕೂಡ ಈ ಸುತ್ತಮುತ್ತ 20-30 ಊರುಗಳಿಗೆ ನೀರಿನ ಸಮಸ್ಯೆ ಶಾಶ್ವತವಾಗಿ ಸಾಲ್ವ್ ಆಗಿದೆ. ಹೊಸಕೋಟೆ ಕೆರೆಗೆ ನೀರು ಬಿಡೋದಕ್ಕೆ ಮೊದಲು ಹೊಸಕೋಟೆ ಟೌನಲ್ಲೇ 15 ದಿನಕ್ಕೆ ಒಂದು ದಿನ ನೀರು ಕೊಡಕ್ ಆಗ್ತಾ ಇರ್ಲಿಲ್ಲ. ಹೊಸಕೋಟೆ ಟೌನ್ ಕೆರೆಗೆ ನೀರು ಬಂದ ಮೇಲೆ ಇವತ್ತು ಹೊಸಕೋಟೆ ಟೌನ್ ಅಲ್ಲಿ ನೀರು ಸಮಸ್ಯೆ ಅನ್ನೋದೇ ಇಲ್ಲ. ಎಲ್ಲಿ ಬೋರ್ ಹಾಕಿದ್ರು ನೀರು ಸಿಗುತ್ತಾ ಇದೆ. ಅದೇ ತರ ಒಂದು 30 ಹಳ್ಳಿಗೆ ಅನುಕೂಲ ಆಗಿದೆ. ಮುಗಬಾಳ, ತಾವರೆಕೆರೆ ಈ ಭಾಗದಲ್ಲಿ ಕೆಸಿ ವ್ಯಾಲಿಯಿಂದ ನೀರು ಬಿಟ್ಟ ಮೇಲೆ ಅಲ್ಲೂ ನೀರಿನ ಸಮಸ್ಯೆ ಸಾಲ್ವ್ ಆಗಿದೆ. ಉಳಿದಿದ್ದು ಜಡಿಗೇನಹಳ್ಳಿ, ಅನ್ಗೊಂಡಹಳ್ಳಿ ಈ ಭಾಗ ಇವತ್ತು ಬಿಟ್ಟಿರೋ 38 ಕೆರೆಗಳಿಗೆ ನೀರು ಆ ಭಾಗದಲ್ಲೂ ಕೂಡ ನೀರಿನ ಸಮಸ್ಯೆಗೆ ಸಾಲ್ವ್ ಆಗುತ್ತೆ. ಮಾನ್ಯ ಶಾಸಕರು ಹೇಳ್ದಂಗೆ ಉಳಿದಿರೋದು ಸ್ವಲ್ಪ ನಂದಗುಡಿ ಭಾಗದಲ್ಲಿ ಏನಿದೆ ಅದಕ್ಕೆ ಶಾಸಕರು ಈಗಾಗಲೇ ಒಂದು ಯೋಜನೆಯನ್ನ ರೂಪಿಸಿದ್ದಾರೆ. HN valley ನೀರನ್ನ ಆ ಭಾಗಕ್ಕೂ ಕೂಡ ಹರಿಸ್ಲಿಕ್ಕೆ ಈಗಾಗಲೇ ಅವರು ಪ್ಲಾನ್ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಖಂಡಿತವಾಗಿ ಅದಕ್ಕೂ ಅನುಮೋದನೆ ಕೊಟ್ಟು ಆವಾಗ ಹೊಸಕೋಟೆ ಕ್ಷೇತ್ರದ ಎಲ್ಲಾ ಭಾಗದ ನೀರಿನ ಸಮಸ್ಯೆ ಖಂಡಿತವಾಗಿ ಬಗೆಹರಿಸುವಂತ ಕೆಲಸ ಆಗುತ್ತೆ. ಇವತ್ತು ಆ ಕೆರೆಗೆ ನೀರು ತುಂಬಿಸೋದಕ್ಕೆ ಇವತ್ತು ವಿದ್ಯುಕ್ತವಾಗಿ ಚಾಲನೆಯನ್ನ ಕೊಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಈ KC valley, HN valley ಮತ್ತು KR ಪುರದಿಂದ ಇಲ್ಲಿಗೆ ನೀರು ತರುವಂತ ಯೋಜನೆ ಏನಿದೆ, ಪ್ರಪಂಚದಲ್ಲೇ ಎಲ್ಲೂ ಈ ಯೋಜನೆ ಆಗಿಲ್ಲ. ವೇಸ್ಟ್ ಆಗಿ ಹರಿದು ಹೋಗ್ತಾ ಇದ್ದಂತ ನೀರನ್ನ ಟ್ರೀಟ್ಮೆಂಟ್ ಮಾಡಿ, ಪ್ಯೂರಿಫೈ ಮಾಡಿ ಕೆರೆಗಳಿಗೆ ತಗೊಂಡ್ ಬಂದು ತುಂಬಿಸಿ 1500 ಅಡಿಗೆ ಹೋಗಿದ್ದಂತ ಗ್ರೌಂಡ್ ವಾಟರ್ ಅನ್ನ ಇವತ್ತು 500 ಅಡಿಗೆ ಏರಿಸಿ ಶಾಶ್ವತವಾಗಿ ನೀರಿನ ಸಮಸ್ಯೆಯನ್ನ ಪರಿಹಾರ ಮಾಡುವಂತಹದ್ದು ಈ ಯೋಜನೆ ಇಡೀ ಪ್ರಪಂಚಕ್ಕೆ ಮಾದರಿ ಯೋಜನೆ ಅಂತ ವಿಶ್ವಸಂಸ್ಥೆಯ ಅಧ್ಯಕ್ಷರು ಬಂದು ಹೊಗಳಿ ಹೋಗಿದ್ದಾರೆ. ಅಂತ ಯೋಜನೆಯನ್ನ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ. ಹಾಗಾಗಿ ಇವತ್ತು ನಾವು ಮೊನ್ನೆ ಮುಖ್ಯಮಂತ್ರಿಗಳೊಂದು ರಿವ್ಯೂ ಮೀಟಿಂಗ್ ತಗೊಂಡಿದ್ರು, ಈ ರಾಜ್ಯದಲ್ಲಿ ಎಲ್ಲೆಲ್ಲಿ ನೀರ್ ಪ್ರಾಬ್ಲಮ್ ಇದೆ ಅಂತ. ಎಲ್ಲಾ ಕಡೆ ನೀರ್ ಪ್ರಾಬ್ಲಮ್ ಇದೆ. ಮೊದಲು 5 ವರ್ಷ ಹಿಂದೆ ರಿವ್ಯೂ ಮೀಟಿಂಗ್ ತಗೊಂಡ್ರೆ ಬರಗಾಲದ್ದು ಜಾಸ್ತಿ ಹೈಯೆಸ್ಟ್ ಡ್ರಿಂಕಿಂಗ್ ವಾಟರ್ ಪ್ರಾಬ್ಲಮ್ ಇರ್ತಾ ಇದ್ದಿದ್ದು ಕೋಲಾರ ಜಿಲ್ಲೆಯಲ್ಲಿ. ಆದ್ರೆ ಈ ಬಾರಿ ಕೋಲಾರ ಜಿಲ್ಲೆದು ಆ ಪಟ್ಟಿಯಲ್ಲಿ ಹೆಸರೇ ಇಲ್ಲ.
ಯಾಕೆ ಅಂದ್ರೆ ಕೆಸಿ ವ್ಯಾಲಿ ನೀರು ಬಿಟ್ಟ ಮೇಲೆ ಇವತ್ತಿಗೂ ಕೂಡ ಒಂದು ಊರಿನಲ್ಲೂ ಟ್ಯಾಂಕರ್ ನೀರು ಕೊಡುವಂತ ಪರಿಸ್ಥಿತಿ ಇಲ್ಲ. ಯಾಕೆ ಅಂದ್ರೆ ಈ ನೀರನ್ನ ಅಲ್ಲಿ ತುಂಬಿಸುವಂತ ಯೋಜನೆ ಆಗಿದ್ರಿಂದ ಅಷ್ಟು ದೊಡ್ಡ ಲಾಭ ಜನಗಳಿಗೆ ಆಗಿದೆ. ಹಾಗಾಗಿ ಅಂತ ಒಂದು ಮಹತ್ವವಾದಂತ ಕಾರ್ಯಕ್ರಮ ಇವತ್ತು ಮಾನ್ಯ ಶಾಸಕರು ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಇಲ್ಲಿ ನಡೀತಾ ಇದೆ. ಇದರಲ್ಲಿ ನಮ್ಮ ಇಲಾಖೆದು ಒಂದು ವಿಷಯ ಸೇರ್ಕೊಂಡಿದೆ. ಸುಮಾರು 20-30 ವರ್ಷದಿಂದ ಪಾವತಿ ಖಾತೆಗಳು ಆಗದೆ ಪೂರ್ವಜರ ಹೆಸರಿನಲ್ಲೇ ಪಾಣಿಗಳು ಬರ್ತಾ ಇದ್ವು. ಈಗ ಒಂದು 2 ತಿಂಗಳ ಹಿಂದೆ ಮಾನ್ಯ ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳ ಜೊತೆಗೆ ಮಾತಾಡಿಕೊಂಡು ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳೇ ಮನೆ ಮನೆಗೆ ಊರೂರಿಗೆ ಹೋಗಿ ಕಂದಾಯ ಅದಾಲತ್ ತರ ಮಾಡಿ.